ಪ್ರೀತಿಯ ವಿದ್ಯಾರ್ಥಿಗಳೇ, ಒಂದು ದೇಶ ಸುರಕ್ಷಿತವಾಗಿರಬೇಕೆಂದರೆ ಅಲ್ಲಿನ ರಕ್ಷಣಾ ವ್ಯವಸ್ಥೆ ಮುಖ್ಯವಾಗಿರುತ್ತೆ. ಅಂಥದ್ರಲ್ಲಿ ಭಾರತ ರಕ್ಷಣಾ ಪಡೆಗಳ ಬಗ್ಗೆ ನಾವು ಇಂದಿನ ಅವಧಿಯಲ್ಲಿ ಅಧ್ಯಯನವನ್ನು ಮಾಡ್ತಾ ಇದ್ದೇವೆ. ಈ ಅಧ್ಯಾಯದಲ್ಲಿ ಪ್ರಮುಖವಾಗಿ ರಕ್ಷಣಾ ಪಡೆಗಳ ಜವಾಬ್ದಾರಿಗಳು, ಭಾರತೀಯ ಭೂಸೇನೆ, ಭಾರತೀಯ ವಾಯುಪಡೆ, ಭಾರತೀಯ ಆ, ನೌಕಾಪಡೆ ಹಾಗೂ ಇದಕ್ಕೆ ಪೂರಕವಾಗಿರ್ತಕ್ಕಂಥ ರಕ್ಷಣಾ ಪಡೆಗಳು, ಅದರಲ್ಲಿ ಪ್ರಮುಖವಾಗಿ ಗಡಿ ಭದ್ರತಾ ಪಡೆ, ಗಡಿ ರಸ್ತೆಗಳ ಸಂಘಟನೆ ಹಾಗೂ ಕರಾವಳಿ ಪಹರೆಯವರು ಅನ್ನುವಂಥ ಈ ರಕ್ಷಣಾ ವ್ಯವಸ್ಥೆಯ ಬಗ್ಗೆ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾಹಿತಿಯನ್ನ ನೀಡ್ತಾ ಇದ್ದಾರೆ, ಕೇಳಿ.
ನಾನು ರಕ್ಷಣಾ ಪಡೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೋಡುತ್ತೇನೆ. ದೇಶವನ್ನು ಪರಕೀಯರ ಆಕ್ರಮಣದಿಂದ ರಕ್ಷಿಸುವುದು ರಾಷ್ಟ್ರದ ಪ್ರಥಮ ಕರ್ತವ್ಯ. ಈ ಕಾರ್ಯವನ್ನು ರಕ್ಷಣಾ ಪಡೆಗಳಿಗೆ ನೀಡಲಾಗಿದೆ. ಆದುದರಿಂದ ರಕ್ಷಣಾ ಪಡೆಗಳ ಪಾತ್ರ ಮಹತ್ವದ್ದಾಗಿದೆ. ಸ್ವಾತಂತ್ರ್ಯ ಬಂದ ಮೇಲೆ ನಮ್ಮ ದೇಶದ ಸಮಗ್ರತೆಗೆ ಸವಾಲುಗಳು ಎದುರಾದಾಗ ನಾವು ಅವನ್ನು ಸಮರ್ಥವಾಗಿ ಎದುರಿಸಿದ್ದೇವೆ. ನಮ್ಮ ಸೇನಾಪಡೆಗಳು ತಾಯಿನಾಡಿಗಾಗಿ ಎಲ್ಲ ತ್ಯಾಗಕ್ಕೂ ಸಿದ್ಧ ಎಂಬುದನ್ನು ಕಾರ್ಗಿಲ್ ಯುದ್ಧದಲ್ಲಿ ಪ್ರದರ್ಶಿಸಿದ್ದೇವೆ. ಇದಿಷ್ಟು ನನ್ನ ಮಾಹಿತಿ.
ರಕ್ಷಣಾ ಪಡೆಯ ಜವಾಬ್ದಾರಿಗಳಿಗೆ ಒಂದೆರಡು ಮಾತುಗಳು ಹೇಳ್ತೀನಿ. ಒಂದನೇದು ದೇಶದ ಗಡಿ ಪ್ರದೇಶದ ರಕ್ಷಣೆ, ಎರಡನೇದು ದೇಶದ ಸಮಗ್ರತೆಯನ್ನು ಕಾಪಾಡುವುದು, ಮೂರನೇದು ಕಳ್ಳ ಸಾಗಾಣಿಕೆ ಮತ್ತು ಕಾನೂನು ಬಾಹಿರ ಚಟುವಟಿಕೆಗಳನ್ನು ತಡೆಗಟ್ಟುವುದು. ಭಾರತದ ರಾಷ್ಟ್ರಪತಿಯವರಿಗೆ ಸರ್ವೋಚ್ಚ ಅಧಿಕಾರ ನೀಡಲಿಗೆ ನೀಡಲಾಗಿದೆ. ರಕ್ಷಣೆಯ ವ್ಯವಸ್ಥೆ ಮೂರು ವಿಭಾಗಗಳಿಗೆ ಹೊಂದಿದೆ. ಒಂದನೇದು ಭೂಸೇನೆ, ಎರಡನೇದು ನೌಕಾಪಡೆ, ಮೂರನೇದು ವಾಯುಪಡೆ. ರಕ್ಷಣಾ ಪಡೆಯ ಸರ್ವ ಸ್ವಾತಂತ್ರ್ಯೋತ್ಸವ ಮತ್ತು ಗಣರಾಜ್ಯೋತ್ಸವ ಪರೇಡಿನಲ್ಲಿ ಪಾಲ್ಗೊಂಡ ಸೇನಾ ಸಾಮರ್ಥ್ಯವನ್ನು ಶ್ರಮಿಸಿದರು.
ನಾನು ಭಾರತೀಯ ಭೂಸೇನೆ ಬಗ್ಗೆ ಒಂದಿಷ್ಟು ಮಾಹಿತಿ ಹೇಳ್ತೀನಿ. ಭಾರತೀಯ ಭೂಸೇನೆ ವಿಶ್ವದಲ್ಲೇ ಎರಡನೇ ಅತಿ ದೊಡ್ಡ ಭೂಸೇನಾ ಪಡೆಯಾಗಿದೆ. ಭಾರತೀಯ ಭೂಸೇನೆ ವಿಶ್ವದಲ್ಲೇ ಭಾರತೀಯ ಪದಾತಿಗಳ ಅಶ್ವದಳ, ಫಿರಂಗಿ ದಳ ಮತ್ತು ಒಂಟೆದಳ ಯುದ್ಧ ಟ್ಯಾಂಕ್ಗಳನ್ನು ಹೊಂದಿದೆ. ಭಾರತೀಯ ಮುಖ್ಯಸ್ಥರನ್ನು ದಳನಾಯಕ ಎಂದು ಕರೆಯುವರು. ಹೊಸದ ಹೊಸದೆಹಲಿಯಲ್ಲಿರುವ ಪ್ರಧಾನ ಕಚೇರಿ ನಿರ್ವಹಿಸುತ್ತದೆ.
ನಾನು ಭಾರತೀಯ ನೌಕಾಪಡೆಯ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡುತ್ತೇನೆ. ಕರಾವಳಿ ತೀರವನ್ನು ಹಾಗೂ ಕರಾವಳಿ ತೀರವನ್ನು ಹಾಗೂ ದ್ವೀಪಗಳನ್ನು ರಕ್ಷಿಸಲು ನೌಕಾಪಡೆಯ ಅಗತ್ಯವಿದೆ ನೌಕಾಪಡೆಯ ಅಗತ್ಯವಿದೆ. ಭಾರತದ ಭಾರತದ ನೌಕಾಪಡೆಯು ಜಗತ್ತಿನಲ್ಲಿ ಅತಿ ದೊಡ್ಡ ಆರನೆಯ ನೌಕಾದಳವಾಗಿದೆ. ಅದರ ಮುಖ್ಯಸ್ಥನನ್ನು ಅಡ್ಮಿರಲ್ ಎಂದು ಕರೆಯುತ್ತಾರೆ. ಅದ ಭಾರತದ ನೌಕಾಪಡೆಯ ಮುಖ್ಯ ಕಚೇರಿಯು ಹೊಸ ದೆಹಲಿಯಲ್ಲಿದೆ ಹೊಸ ದೆಹಲಿಯಲ್ಲಿದೆ. ನೌಕಾಪಡೆಯು ಆಧುನಿಕ ಆಧುನಿಕ ಮಾದರಿಯ ಕ್ಷಿಪಣಿ ಹಡಗುಗಳು ಮತ್ತು ಜಲಾಂತರ್ಗಾಮಿಗಳನ್ನು ಒಳಗೊಂಡಿದೆ. ಅವುಗಳಲ್ಲಿ I N S Vibhuti, I N S Godavari ಹಾಗೂ I N S Godavari ಪ್ರಮುಖಗಳಾದವು. ಅಲ್ಲದೆ I N S Virat, I N S I N S Virat ಮತ್ತು I N S Shivalik ನಂತಹ ಇವು ವಿಮಾನವಾಹಕಗಳನ್ನು ಹೊಂದಿರುವ ನೌಕಾ ನೌಕಾನೆಲೆಯು ಸುಸಜ್ಜಿತವಾಗಿದೆ. ಕರ್ನಾಟಕದ ಕಾರವಾರದಲ್ಲಿ ಸೀಬರ್ಡ್ ಕರ್ನಾಟಕದ ಕಾರವಾರದಲ್ಲಿ ಸಿಪರ್ ಸೀಬರ್ಡ್ ನೌಕಾನೆಲೆಯನ್ನು ಸ್ಥಾಪಿಸಲಾಗಿದೆ. ಇಷ್ಟು ನನ್ನ ಮಾಹಿತಿ.
ನಾನು ಭಾರತೀಯ ವಾಯುಪಡೆ ಬಗ್ಗೆ ಹೇಳ್ತೇನೆ. ಭಾರತ ಪ್ರಪಂಚದಲ್ಲಿ ನಾಲ್ಕನೇ ಅತಿ ದೊಡ್ಡ ವಾಯುಪಡೆಯನ್ನು ಹೊಂದಿದೆ. ಇದರ ಮುಖ್ಯಸ್ಥರನ್ನು ಏರ್ ಚೀಫ್ ಮಾರ್ಷಲ್ ಎನ್ನುವರು. ಇದರ ಕೇಂದ್ರ ಕಚೇರಿಗಳು ಹೊಸದೆಹಲಿಯಲ್ಲಿದೆ. ಆಡಳಿತದ ಅನುಕೂಲಕ್ಕಾಗಿ ವಾಯುಪಡೆಯನ್ನು ಏಳು ಕಮಾಂಡ್ಗಳಾಗಿ ವಿಂಗಡಿಸಲಾಗಿದೆ. ಬೆಂಗಳೂರು, ಹೈದರಾಬಾದ್ ಮತ್ತು ದಿಂಡಿಗಲ್ನಲ್ಲಿ ವಾಯುಪಡೆಗೆ ತರಬೇತಿ ನೀಡುವ ಪ್ರಮುಖ ಕೇಂದ್ರಗಳಿವೆ. ವಾಯುಪಡೆಯನ್ನು ವಾಯುಪಡೆಯು ತಂತ್ರಜ್ಞಾನದ ಅಳವಡಿಕೆಯಿಂದ ಅನೇಕ ಹೊಸ ಯುದ್ಧ ವಿಮಾನಗಳನ್ನು ಹೊಂದಿ ಶಸ್ತ್ರ ಸನ್ನದ್ಧವಾಗಿದೆ.
ನಾನು ಪೂರಕ ರಕ್ಷಣಾ ಪಡೆಗಳ ಬಗ್ಗೆ ಹೇಳ್ತೇನೆ. ರಕ್ಷಣಾ ಪಡೆಗಳಲ್ಲದೆ ಅವುಗಳಲ್ಲಿ ಅವುಗಳಿಗೆ ವಿಷಮ ಸಂದರ್ಭಗಳಲ್ಲಿ ನೆರವಾಗಲು ರಕ್ಷಣಾ ಪಡೆಗಳು ಪೂರಕ ರಕ್ಷಣಾ ಪಡೆಗಳು ಸಹ ಕಾರ್ಯನಿರ್ವಹಿಸುತ್ತವೆ. ಪೂರಕ ರಕ್ಷಣಾ ಪಡೆಗಳಲ್ಲಿ ನಾಲ್ಕು ಪ್ರಕಾರಗಳಿವೆ. ಒಂದು ಗಡಿ ಭದ್ರತಾ ಪಡೆ. ಗಡಿ ಗಡಿ ಪ್ರದೇಶಗಳನ್ನು ರಕ್ಷಿಸುವುದು ಗಡಿ ಭದ್ರತಾ ಪಡೆಯ ಪ್ರಮುಖ ಕಾರ್ಯವಾಗಿದೆ. ಕಾರ್ಗಿಲ್ ಯುದ್ಧದಲ್ಲಿ ಗಡಿ ಭದ್ರತಾ ಪಡೆಯು ಪ- ಪರ್ವತದ ಎತ್ತರದ ಸೇನೆಯ ಜೊತೆಗೂಡಿ ಹೋರಾಟ ಮಾಡಿತು. ತಮ್ಮ ಪ್ರಾಣ ಇದುವರೆಗೆ ಧ್ಯೇಯ ಕರ್ತವ್ಯ ಎಂಬುದು ಇದರ ಧ್ಯೇಯವಾಗಿದೆ. ಎರಡು, ರಸ್ತೆಯ ಸಂಘಟನೆ. ರಸ್ತೆಯ ಸಂಘಟನೆಯು ಮುಚ್ಚಿರುವ ರಸ್ತೆಗಳನ್ನು ತೆರವು ಮಾಡಿ ಸೈನಿಕ ಕಾರ್ಯಾಚರಣೆಗೆ ಸಹಾಯ ಮಾಡುತ್ತ ಸಹಾಯ ಮಾಡುತ್ತದೆ. ರಸ್ತೆ ನಿರ್ಮಾಣ, ಸೇತುವೆ ನಿರ್ಮಾಣ, ಒಳಚರಂಡಿ ನಿರ್ಮಾಣಗಳಂತಹ ಪ್ರಕೃತಿ ಸಂದರ್ಭಗಳಲ್ಲಿಯೂ ಕಾರ್ಯವನ್ನು ಕೈ ತೆಗೆ ಕೈ ತೆಗೆದುಕೊಳ್ಳುತ್ತದೆ. ಈ ಸಹ ಕೈ ಕಾರ್ಯವನ್ನು ಕೈ ತೆಗೆದು ಕರಾವಳಿಯ ಮೂರು ಕರಾವಳಿಯ ಪಹರೆಯವರು. ಇದು ಅರೆ ಮಿಲಿಟರಿಯ ಪಡೆಯಾಗಿದೆ. ಇದರ ಪ್ರಧಾನ ಕಚೇರಿ ಹೊಸದಿಲ್ಲಿಯಲ್ಲಿದೆ. ಕರಾವಳಿ ತೀರವನ್ನು ರಕ್ಷಿಸುವುದು ಇದರ ಪ್ರಮುಖ ಕಾರ್ಯವಾಗಿ ಕಾರ್ಯವಾಗಿದೆ ಕಾರ್ಯವಾಗಿದೆ. ಆಕ್ರಮಣ, ಒಳನುಸುಳುವಿಕೆ, ಕಳ್ಳ ಸಾಗಾಣಿಕೆಗಳನ್ನು ತಡೆಗಟ್ಟುವುದು ಇದರ ಪ್ರಮುಖ ಕಾರ್ಯವಾಗಿದೆ. ನಾಲ್ಕು, ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆ. ಇದು ಇದು ಅತಿ ವಿಶ್ವದ ಅತಿ ದೊಡ್ಡ ಎರಡನೇ ಅತಿ ದೊಡ್ಡ ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆ ಇದೆ. ಸುಮಾರು ಒಂದು ಲಕ್ಷದ ನಲವತ್ತೈದು ಸಾವಿರ ಯೋಧರು ಇದರಲ್ಲಿ ಇದರಲ್ಲಿದ್ದಾರೆ. ಮುನ್ನೂರಕ್ಕೂ ಹೆಚ್ಚು ಸರ್ಕಾರಿ, ಖಾಸಗಿ ಕೇಂದ್ರ ಕೈಗಾ ಕೈಗಾರಿಕಾ ಘಟಕಗಳು ಮತ್ತು ಪ್ರಯೋಗಾಲಯಗಳಿಗೆ ಭದ್ರತೆಯನ್ನು ಒದಗಿಸುತ್ತದೆ. ಇದಲ್ಲದೆ ವಿಮಾನ ನಿಲ್ದಾಣ, ರಸ್ತೆ ನಿಲ್ದಾಣ, ಐತಿಹಾಸಿಕ ಸ್ಮಾ ಸಂರಕ್ಷಿತ ಸ್ಮಾರಕಗಳಿಗೂ ಭದ್ರತೆಯನ್ನು ಒದಗಿಸುತ್ತದೆ.